ನಾವು ಈಗ ಕೊಲ್ಲಾಪುರ ಹತ್ರ ಈ ಲಕ್ಷ್ಮೀ ಟೆಂಪಲ್ ಈಗ ಈ ವಿಡಿಯೋ ಮಾಡಿದ್ವಲ್ಲ, ಅಲ್ಲಿದ್ದೀವಿ.
ಶಾಹು ಮಹಾರಾಜ್ ಕೋಟೆ ಹತ್ರ.
ನಾವು ಹೋಗ್ತಾ ಇದ್ದೀವಿ. ಅಂಥ ಪ್ಲೇಸ್ಗೆ ನಾವು ಟೈಮ್ ಕೊಡಬೇಕು. ಯಾವ ದೇವಸ್ಥಾನ ಅಂತ ಅವ್ರಂತ ಇವ್ರಂತ ಹೇಳ್ತಾ ಹೇಳಿ ನಾವು ಟೈಮ್ ಕೊಡೋಕ್ಕಾಗಲ್ಲ. ದಯವಿಟ್ಟು ಇಲ್ಲಿ ಇದೇ ಆಟೋ ನೋಡಿ, 100 ರೂಪಾಯಿ ಹೇಳಿದ್ರು, ನಾವು ಕೋಟೆ ಹತ್ರ 70 ರೂಪಾಯಿ ಕೊಡ್ತೀವಿ ಅಂತೇಳಿ ಹೋಗ್ತಾ ಇದ್ದೀವಿ.
ಶಾಹು ಮಹಾರಾಜ್ ಕೊಲ್ಲಾಪುರ ಪ್ಯಾಲೇಸ್ ಹೋಗ್ತಿದೀವಿ ಈಗ ಆಟೋಲ್ಲಿ.
100 ರೂಪಾಯಿ ಹೇಳಿದ್ರು, 80 ರೂಪಾಯಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮೂವರು. ಸೇಮ್ ಶಾಹು ಮಹಾರಾಜ್ ಕೋಟೆ ಹತ್ರ ಇನ್ನೊಂದು 10 ನಿಮಿಷದೊಳಗಡೆ ಹೋಗ್ತೀವಿ. ನಿಮಗೆಲ್ಲ ಡೀಟೇಲ್ಸ್ ಆಗಿ ನಾವು ಆ ಕೋಟೆನ ತಿಳಿಸ್ಕೊಡ್ತೀವಿ. ಒಬ್ಬರಿಗೆ 40 ರುಪೀಸ್ ಒಂದು ಟಿಕೆಟು ಶಾಹು ಮಹಾರಾಜ್ ಕೋಟೆ ಒಳಗಡೆ ಹೋಗೋದಕ್ಕೆ.
ಬಳಿ ಗಾಳಿ ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ ಸಮಯ ನೀನೆಂತ.
ನೋಡಿ, ಇನ್ನೊಂದಿದೆ, ತೋರಿಸ್ತೀನಿ.
200 घेतो काय? बसणार आहे ना?
ಕುದುರೆಗೆ ಜಟ್ಕಾ ಬಂಡಿ ನೋಡೋಣ. ಕುದುರೆ ಹೆಂಗಿದೆ ಗುಮ್ಮುತ್ತಾ? ಗುಮ್ಮಿದ್ರೆ ನಾನು ಸುಮ್ಮನೆ ಇರ್ತೀನಾ? ಓಕೆ, thank you. ಹೇಳ್ತಾ
पैलेस की छोड़ने वाला मैं.
ಇಲ್ಲಿರೋ ಪ್ಯಾಲೇಸು ವಾಕಬಲ್ ಡಿಸ್ಟೆನ್ಸ್.
ಬೇಡ, ವಾಕ್ ವಾಕ್ ಮಾಡೋಣ ಬನ್ನಿ. ಯಾಕೆ?
ಏನೋ ಕುದುರೆ ಗಾಡಿಯಲ್ಲಿ ಹೋಗೋಣ ಅಂತ
ಏ ಬೇಡ ಬಿಡು.
ಆಮೇಲೆ ಫಸ್ಟಲ್ಲಿ
ತಡ ಎನ್ನೇಕೆ ಕಿಟಕೀಲೇ ನಾ ಕಾದೆ.
ಬೇಜಾರು ಮಾಡ್ಕೋಬೇಡಿ. ಇಲ್ಲಿ
ಸ್ಟಾರ್ಟಿಂಗ್ ಬನ್ನಿ.
ಸ್ಟಾರ್ಟಿಂಗ್ ಇದು, ಒಳಗೆ ಒಳಗೆ ಹೋಗೋವಾಗ ತೋರಿಸ್ತೀನಿ. ಪಕ್ಕದಲ್ಲಿ ಅದರ ಆ ಕಡೆ ಬೈಪಾಸ್ ಇದೆ.
ಪಕ್ಕದಲ್ಲಿ ಮುಂದೆ ಕೆರೆ ಇದೆ.
ಇದು ಕೆರೆ ನೋಡಿ.
ಲೈವ್ ಅಲ್ಲಿ ಹಂಗೆಲ್ಲ ಹೇಳ್ಬಿಟ್ಟಿವಿ ವಿನಾಯಕ.
ಸುಮ್ಮನೆ ಯಾವ್ದು ಗೊತ್ತಲ್ಲ ಯೂಟ್ಯೂಬ್.
ನೋಡಿ, ಪಾರ್ಕಿಂಗ್ ಗೌರ್ಮೆಂಟ್ ಬಸ್ ಹೀಗಿರುತ್ತೆ ನೋಡಿ. ಈ ಕಡೆ ರೆಡ್ ಮಹಾರಾಷ್ಟ್ರದ ಗೌರ್ಮೆಂಟ್ ಬಸ್ ಹೀಗಿರುತ್ತೆ.
ಮಹಾರಾಷ್ಟ್ರದ ಗೌರ್ಮೆಂಟ್ ನಮ್ದು 1990ಯಲ್ಲಿ
ನೋ ಎಂಟ್ರಿ ಅಂತ ಹಾಕಿದ್ದಾರೆ, ಬಟ್ ನಾವು ನೋಡಿ ಇಲ್ಲಿ ಹಾಕಿದ್ದಾರೆ, ನೋ ಎಂಟ್ರಿ ಅಂತ ಹಾಕಿದ್ದಾರೆ. ಬಟ್ ನಾವು ಹೋಗುವಂತಿಲ್ಲ, ನಾವು ಕಾನೂನನ್ನು ಪಾಲನೆ ಮಾಡೋರು ನಾವು.
ಇದು ಎಂಟ್ರೆನ್ಸು. ಬೇಗ ಬೇಗ ಫುಲ್ಲು ಬೇಗ ಬೇಗ ತೋರಿಸ್ಬಿಡ್ತೀನಿ.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನ
ಟಿಕೆಟ್ ಕೇಳ್ತಾ ಇದ್ದಾರೆ, ಕೊಡ್ತಾ ಇದ್ದೀನಿ.
ಕಾಣುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂಡಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇಲ್ಲೇಕೆ ಕಿಟಕೀಲೆ ನಾಕಾದೆ.
ಮಧ್ಯಪ್ರದೇಶದ ಕೊಲ್ಲಾಪುರವನ್ನು ಶಾಹು ಮಹಾರಾಜರವರು ಆಸ್ಥಾನವನ್ನು ಕೊಲ್ಲಾಪುರ ಸಂಪೂರ್ಣವಾಗಿ ಕೊಲ್ಲಾಪುರವನ್ನು ತನ್ನ ಛತ್ರಪತಿ ಶಾಹು ಮಹಾರಾಜರವರ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ರು. ಈ ಶೋಷಿತ ವರ್ಗದವರಿಗೆ ಮತ್ತು ಬಡ ಮಕ್ಕಳಿಗೆ ಶಾಹು ಮಹಾರಾಜರವರು ಮೊಟ್ಟ ಮೊದಲಿಗೆ ಭಾರತದ ಅಖಂಡ ಮೊಟ್ಟ ಮೊದಲ ಮೀಸಲಾತಿ ತಂದುಕೊಟ್ಟಿರುವವರು ಛತ್ರಪತಿ ಶಾಹು ಮಹಾರಾಜರವರು. ಈ ಮಹಾರಾಜರವರ ಮೊದಲ ಹೆಸರು ಯಶವಂತ್ ಕಾಟ್ಕೆ ಅಂತೇಳಿ. ಛತ್ರಪತಿ ಶಾಹು ಮಹಾರಾಜರವರ ಈ ಕೋಟೆ ಪ್ರತಿ ನಮ್ಮ ಭಾರತ ದೇಶಾದ್ಯಂತ ಎಲ್ಲ ಪ್ರತಿಯೊಬ್ಬರು ಬಂದು ನೋಡಬೇಕು. ಈಚೆ ಕೋಟೆ ನೋಡಿದ್ರೆ ಏನು ಒಂದು ಸುಂದರವಾಗಿ ಕೋಟೆ ಒಂದು ಫೋಟೋಗೋಸ್ಕರ ಸೆಲ್ಫಿ ತಗೋಬೋದು, ಫೋಟೋ ತಗೋಬೋದು. ಆದರೆ ಒಳಗಡೆ ಏನಿದೆ ಅಂತೇಳಿ ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಉಪಕರಣಗಳು ಮತ್ತು ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಪಕ್ಷಿ ಪ್ರಾಣಿಗಳು ನಿಜ ಸ್ವರೂಪದಲ್ಲಿ ನಮಗೆ ಸ್ವತಂತ್ರ ಬಂದು 80 ವರ್ಷ ಆದ್ರೂ ಯಾವಾಗ ಆ ಸಂವಿಧಾನದ ಅಡಿಯಲ್ಲಿ ಬಂದ್ ಮಾಡಿದರ ಸರ್ಕಾರ ಈ ಅದು ಅಲ್ಲಿರೋ ವಸ್ತುಗಳನ್ನು ಈಚೆ ತರ್ದಿರ ಅಲ್ಲೇ ಮ್ಯೂಸಿಯಂ ಮಾಡಿದ್ದಾರೆ. ಆಗ್ಲಿಂದಲೂ ಅದೇ ರೀತಿಯಲ್ಲಿ ಪಕ್ಷಿ ಪ್ರಾಣಿಗಳು, ಪ್ರತಿಯೊಂದು ಪ್ರಾಣಿ ಪ್ರತಿಯೊಂದು ಪಕ್ಷಿ ಸಮೇತ ಅದರಲ್ಲಿ ಮ್ಯೂಸಿಯಂ ಆಗಿ ಅಳವಡಿಸಿದ್ದಾರೆ. ಎಲ್ಲರೂ ಬಂದು ನೋಡಲೇಬೇಕು. ಮತ್ತು ಅವರು ಉಪಕರಣಗಳು, ರಾಜರು ಛತ್ರಪತಿ ಶಾಹು ಮಹಾರಾಜರವರ ಉಪಕರಣಗಳು, ಗನ್ನಾಗಲಿ ಕತ್ತಿ ಆಗಲಿ ಪ್ರತಿಯೊಂದು ಇಲ್ಲಿ ಒಳಗಡೆ ಮ್ಯೂಸಿಯಂ ಒಳಗಡೆ ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಬುಕ್ಸು, ರಾಜ ರಾಣಿ ಇವರೆಲ್ಲರೂ ಒಳಗಡೆ ಯಾವ ಥರ ಇದ್ದರು ಅಂತೇಳಿ ನಿಜ ಸ್ವರೂಪದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಶಾಹು ಮಹಾರಾಜರವರ ಕೋಟೆಯನ್ನು ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ. ಇನ್ನೊಂದು ವಿಚಾರ ಹೇಳುವುದೇನಂತಂದರೆ, ಈ ನಮಗೆ ಈ MLA MP MLA ವಿಧಾನಸೌಧದಲ್ಲಿ ಯಾವ ಥರ ಸಭೆ ನಡೆಸ್ತಾರೋ ಅದೇ ಥರದಲ್ಲಿ ಈ ಕೋಟೆಯಲ್ಲಿ ಅದೇ ಥರ ಸಭೆ ನಡೆಸುವ ಜಾಗನೂ ತೋರಿಸ್ಕೊಟ್ಟಿದ್ದಾರೆ. ಆ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮೇತ ಇಲ್ಲಿ ಈ ಕೋಟೆ ಒಳಗಡೆ ಸದನದಲ್ಲಿ ಒಳಗೊಂಡಿದ್ದರು. ಆಗ ಛತ್ರಪತಿ ಶಾಹು ಮಹಾರಾಜರವರ ಇರುವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಭೆಯಲ್ಲಿ ಕೂರಿಸುವಾಗ ಮೇಲ್ಜಾತಿ ವರ್ಗದವರು ಆ ಸಭೆಯಲ್ಲಿ ಮೀಟಿಂಗ್ ಮಾಡುವಾಗ ಮೇಲ್ಜಾತಿ ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೈಡ್ಗೆ ಕುಂಡ್ರಿಸಿರ್ತಾರಂತೆ. ಈ ಒಳಗಡೆ ಹೋಗಿದ ತಕ್ಷಣ ನನಗೆ ಈ ವಿಚಾರ ಮುಟ್ಟಿದೆ. ನಾನೇನೋ ಬಿಡಿ ಏನಿರುತ್ತೆ ಅಂತ ಹೋದರೆ ಪ್ರತಿಯೊಂದು ಉಪಕರಣಗಳು ಯಾವ ಥರ ಯುದ್ಧ ಮಾಡಿದರು, ಯಾವ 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 ಉಪಕರಣಗಳಲ್ಲಿ ಯುದ್ಧ ಮಾಡಿದರು, ಕತ್ತಿ ಆಗಲಿ ಗುಡ್ಲಿ ಆಗಲಿ, ಮತ್ತು ಪಿಸ್ತೂಲು, ಬಂದೂಕು, ಮತ್ತು ಕುದುರೆ, ನಿಜವಾದ ಕುದುರೆ, ನಿಜವಾದ ಕರಡಿ, ನಿಜವಾದ ಸಿಂಹ, ನಿಜವಾದ ಹುಲಿ, ಪ್ರತಿಯೊಂದು ಇದರ ಕೋಟೆಯಲ್ಲಿ ಇದ್ದಾವೆ. ನೀವು ಬಂದು ಎಲ್ಲರೂ ಭಾರತ ರಾಜ್ಯಾದ್ಯಂತ ಎಲ್ಲರೂ ಬಂದು ನೋಡಲೇಬೇಕಂತೇಳಿ ತಮ್ಮ ಮಹಾರಾಜರವರು ನಮಗೆಲ್ಲ ಮೀಸಲಾತಿ ಕೊಟ್ಟಿರುವಂಥವರು ಶಾಹು ಮಹಾರಾಜರವರಾಗಿರ್ತಾರೆ. ಅವರಿಗೆ ನಮ್ಮ ಕಡೆಯಿಂದ ನಾವು ಬಂದು ಈ ನೋಡಬೇಕು, ಈ ಕೋಟೆನ ನೋಡಬೇಕಂತೇಳಿ ನಾನು ತುಂಬ ದಿನಗಳ ವರ್ಷಗಳಿಂದ, ತುಂಬ ವರ್ಷಗಳಿಂದ ಕಾದಿದ್ದೇನೆ. ಬಟ್ ನಾನು ಶಾಲಾ ಕಾಲೇಜುಗಳಲ್ಲಿ ನಾನು ಯಾವತ್ತೂ ಹೋಗಿಲ್ಲ ಅಂತಂದ್ರೂ ನಾನು ಯಾವ ಟ್ರಿಪ್ ಅಂತೇಳಿ ಸುಮ್ಮನೆ ಇದ್ದೆ. ಬಟ್ ಈಗ ನನಗೆ ಈಗಲೂ ನಾನು ಬಂದಿದ್ದೀನಿ, ನೋಡ್ಕೊಂಡು ಹೋಗಲೇಬೇಕು, ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ಬಾರ್ದು ಅಂತೇಳಿ ಈ ಕೋಟೆ ಹತ್ರ, ಶಾಹು ಮಹಾರಾಜರವರ ಕೋಟೆ ಹತ್ರ ಬಂದು ಒಳಗಡೆ ಹೋಗಿ ನೋಡಿ ಬಂದಿದ್ದೀನಿ. ಆದ ಕಾರಣ ನಿಮಗೆಲ್ಲ ಒಳಗಡೆ ಹೋಗುವುದಕ್ಕೆ ಮೊಬೈಲು ಯೂಸು ಮಾಡುವಂತಿಲ್ಲ ಅಂತೇಳಿದ್ರು. ಅದಕ್ಕೆ ಮೊಬೈಲನ್ನು ಈಚೆ ಇಕ್ಕಿ ಒಳಗಡೆ ಎಲ್ಲ ನೋಡ್ಕೊಬಂದು ನಿಮಗೆ ತಿಳಿಸ್ತಾ ಇದ್ದೀನಿ.
ಓಕೆನಾ? ಪ್ರತಿ ಈ ಶಾಹು ಮಹಾರಾಜರವರು ಹೇಳ್ತೀನಿ, ಈ ಮೀಸಲಾತಿಯನ್ನು ಕೊಟ್ಟಿಲ್ಲ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಸಂವಿಧಾನ ಓದೋದಿಕ್ಕೆ ಮತ್ತು ಸಂವಿಧಾನ ಕೊಡೋದಿಕ್ಕೆ ಬಾಬಾ ಸಾಹೇಬರು ಆಗ್ತಿರ್ಲಿಲ್ಲ. ಶಾಹು ಮಹಾರಾಜರು ಕೊಟ್ಟಿರೋದಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಗಳಲ್ಲಿ ಹೋಗಿ ಓದಿಕೊಂಡು ನಮಗೆ ಸಂವಿಧಾನವನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ, ಶಾಹು ಮಹಾರಾಜರವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರನ್ನು ಶಾಹು ಮಹಾರಾಜರವರು ಮನೆ ಹತ್ತಿರ ಹುಡುಕಿಕೊಂಡು ಹೋಗ್ತಿದ್ರಂತೆ ಆ ಕಾಲದಲ್ಲಿ. ಅಷ್ಟು ಬುದ್ಧಿವಂತರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅಷ್ಟ ಜ್ಞಾನವಂತರು. ಅದಕ್ಕೋಸ್ಕರ ಶಾಹು ಮಹಾರಾಜರವರೇ ಅಂಬೇಡ್ಕರ್ ಅವ್ರ ಮನೆ ಹತ್ರ, ಅಂಬೇಡ್ಕರ್ ಅವ್ರ ಮನೆ ಹತ್ರ ಹುಡುಕಿಕೊಂಡು ಹೋಗ್ತಿದ್ರಂತೆ. ಇಷ್ಟು ಹೇಳಲು ಅವಕಾಶ ಕೊಟ್ಟಿದ್ದಂತಹ ನಮ್ಮ ಭಾರತದ ಎಲ್ಲ ಜನಾಂಗದವರಿಗೆ ಧನ್ಯವಾದಗಳು.
ಶಾಯರಿ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ ಇಲ್ಲೇಕೆ ಕಿಟಕೀಲೆ ನಾಕಾದೆ.
ನಮ್ಮ ಬಸ್ಸು ಇಲ್ಲಿ ಹಾಲ್ಟ್ ಆಗಿದೆ. ಇಲ್ಲೇ ಊಟದ ವ್ಯವಸ್ಥೆ ಐತೆ, ಇಲ್ಲೇ ತಿಂದ್ಕೊಂಡು ನಾವು ಜರ್ನಿ ಮಾಡೋದು. Thank you so much. Jai Bhim.